ಎರಡರಿಂದ ನಾವು ಈಗ ಕನಿಷ್ಠ ಪಕ್ಷ 22 ವರ್ಷ ಆಯ್ತು ನೌಕರಿ ಮಾಡ್ತಾ ಇದೀವಿ. ನಮ್ಗೆ ಅವಾಗ ಏನು ಬರೇ ಅನ್ನ ಸಾಂಬಾರು ಅಷ್ಟೇ ಮಾಡೋದಿತ್ತು. ಇವಾಗ ನಮ್ಗೆ ಏನೈತಿ, 6 ದಿನ ಮೊಟ್ಟೆ, ದಿನಾಲು ಹಾಲು ಹಾಗೂ ಮೊಟ್ಟೆ, ಬಾಳೆಹಣ್ಣು. ಹೀಗಾಗಿ ಕೆಲಸ ಹೆಚ್ಚಾಗೈತಿ, ಕೆಲಸ ಟೈಮಿಂಗ್ ಹೆಚ್ಚಾಗಿ ಬಿಟ್ಟೈತಿ. ಸರ್ಕಾರದವ್ರ ಗಮನಕ್ಕೆ ಏನೈತಿ, ನಾವು 4 ತಾಸು ಅಷ್ಟೇ ಕೆಲಸ ಮಾಡ್ತೀವಿ ಅಂತ ಗಮನಕ್ಕೆ ಐತಿ. ಈಗ ನಾವು ಮಾಡ್ತಾ ಇರೋದು 8 ತಾಸು ಗಮನಕ್ಕೆ ಐತಿ. ಈಗ ಸರ್ಕಾರದವ್ರು ನಮ್ಗೆ ಏನ್ ಮಾಡ್ಬೇಕು, ಟೈಮಿಂಗ್ ಹೆಚ್ಚಳ ಮಾಡ್ಬೇಕು, ವೇತನ ಕೂಡ ಹೆಚ್ಚಳ ಮಾಡ್ಬೇಕು. ನಾವು ಈಗ ನಾವು ಬಿಸಿಯೂಟ ನೌಕರಲ್ಲಿ ಬಹಳ ವಿಧವೆಯರು ಹಾಗೂ ಅಂಗವಿಕಲರು, ನಿರ್ಗತಿ ಪರಿಸ್ಥಿತಿ ಇದ್ದವರು ಬಹಳ ಜನ ಇದೀವಿ. ನಮ್ಗೆ ಇದು ವೇತನ ಸಾಲ್ತಾ ಇಲ್ಲ. ಮತ್ತು ಮಿಡಿಗಂಟು ಜಾರಿ ಮಾಡಿದ್ದಾರೆ. 15 ವರ್ಷ ಮೇಲ್ಪಟ್ಟದವರಿಗೆ 30,000, 40,000, 10 ವರ್ಷ ಮೇಲ್ಪಟ್ಟದವರಿಗೆ 30,000 ಅಂತ ಜಾರಿ ಮಾಡಿದ್ದಾರೆ. ಆದ್ರೆ ಜಾರಿ ಆಗಿದೆ, ಆದ್ರೆ ಕೆಲವರಿಗೆ ಆಗಿದೆ, ಕೆಲವರಿಗೆ ಇಲ್ಲ. ಅದು ಕೂಡ ಎಲ್ಲರಿಗೂ ಜಾರಿ ಆಗ್ಬೇಕು. ಮತ್ತು ಇದು ವೇತನ ನಮ್ಗೆ ಸಾಲ್ತಾ ಇಲ್ಲ. ಕೇಂದ್ರ ಸರ್ಕಾರ 2019, 2013 ಹಾಗೂ 14ರಿಂದ ನಮ್ಗ ಕೇಂದ್ರ ಸರ್ಕಾರದವ್ರು 1 ರೂಪಾಯಿ ಕೂಡ ವೇತನ ಜಾರಿ ಮಾಡಿಲ್ಲ. ಕೇಂದ್ರ ಸರ್ಕಾರ ಅವ್ರಿಗೆ ಹೇಳೋದೇನಂದ್ರೆ, ನಮಗೆ ಈಗ ಕನಿಷ್ಠ ಪಕ್ಷ 25,000 ರೂಪಾಯಿಗೆ ವೇತನ ಕೊಡಬೇಕು. ಎಲ್ಲ ಬೆಲೆ ಹೆಚ್ಚು ಏರಿಕೆ ಆದ ಸಂಬಂಧ ನಮ್ಗೆ ಇಷ್ಟು ವೇತನ 3,700 ನಮಗೆ ವೇತನ ಸಾಲ್ತಾ ಇಲ್ಲ. ಅದಕ್ಕೆ ನಮ್ಮ ಸರ್ಕಾರ ಸವಲತ್ತು ಏನೈತಿ, ಎಲ್ಲ ಸವಲತ್ತುಗಳು ನಮ್ಗೆ ಬರಬೇಕು. ಇಲ್ಲವಾದ್ರೆ ಮುಂದಿನ ದಿನದಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಉಗ್ರ ಹೋರಾಟಕ್ಕೆ ನಿಂದಿರ್ತೀವಿ ಅಂತ ಹೇಳ್ಕೇಸಿಂದ ಮೋದಿ ಸರ್ಕಾರ ಅವರಿಗೆ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀವಿ ನಾವು.
ಈ ಸರ್ಕಾರ 3000
3,700 ಅಷ್ಟೇ ಕೊಡ್ತಾರೆ. 3,700, ಸಹಾಯಕ ಅಧಿಕಾರಿ 3,600 ಅಷ್ಟೇ ಕೊಡ್ತಾರೆ. ಇವಾಗ ಮೊನ್ನೆ ಹೋರಾಟ ಮಾಡಿದಾಗ 1,000 ಜಾರಿ ಮಾಡಿದ್ರೆ ಅದು ನಮ್ಗೆ ಇನ್ನೂ ಕೈಗೆ ಹತ್ತಿಲ್ಲ ರೀ. ಇಷ್ಟು ಇರೋರ್ಗೆ SDMC ಕಿರುಕುಳ ಜಾಸ್ತಿ ಆಗೈತಿ. ಮತ್ತೆ ಈಗ ಏನಪ್ಪಾ ಅಂದ್ರೆ ಮೊದಲ SDMC ಹಾಗೂ ಮುಖ್ಯ ಅಡಿಗೆಯವರು ಹಾಗೂ ಮುಖ್ಯ ಗುರುಗಳದ್ದು ಜಂಟಿ ಬ್ಯಾಂಕಿನ ಖಾತೆ ಇತ್ತು. ಇವಾಗ ಏನ್ ಮಾಡಿದಾರ, ಮತ್ತೆ ಅದನ್ನ ಬದಲಾವಣೆ ಮಾಡ್ಕೇಸಿಂದ SDMC ಅಧ್ಯಕ್ಷರು ಹಾಗೂ ಮುಖ್ಯ ಗುರುಗಳು ಮಾಡ್ಯಾರ. ಆದ್ರೆ ಈ ಸಡನ್ಲಿ ಬದಲಾವಣೆ ಮಾಡಿ ಮುಖ್ಯ ಅಡಿಗೆಯವರು, ಮುಖ್ಯ ಗುರುಗಳ ಹೆಸರು ಜಂಟಿ ಖಾತೆ ಬದಲಾವಣೆ ಆಗ್ಬೇಕು. ಮತ್ತು ನಮ್ಮ ಬಿಸಿಯೂಟದಲ್ಲಿ ಕೆಲಸ ಮಾಡುವಂತ ಮಹಿಳೆ ಡೆತ್ ಆದ್ರೆ ಅವ್ರ ಮನೆಯಲ್ಲಿ ಒಬ್ರನ್ನ ಅಡಿಗೆ ತಗೋಬೇಕು. ಮತ್ತು ಒಂದು ಸ್ಕೂಲ್ನಲ್ಲಿ ಇಬ್ರು ಅಡಿಗೆಯವ್ರು ಇರ್ಬೇಕ್ರಿ. ಒಬ್ರ ಅಡಿಗೆಯವ್ರು ಇರ್ತಾರ, ಒಬ್ರ ಅಡಿಗೆ ಮಾಡ್ತಾರಿಂದ ನಮ್ಗೆ ಕೆಲಸ ಮಾಡಕ್ ಬಹಳ ತೊಂದರೆ ಆಗ್ಬಿಟ್ಟೈತಿ.
ಅದಕ್ಕಾಗಿ ದಯವಿಟ್ಟು ಮತ್ತು ಮಕ್ಕಳ ಸಂಖ್ಯೆ ಕಮ್ಮಿ ಆಗೈತೆ ಅಂತೇಳಿ ನಮಗ ಅಡಿಗೆ ಸಿಬ್ಬಂದಿಯವರು ತೆಗೆದು ಹಾಕುವ ಕ್ರಮ ನಿಲ್ಲಿಸ್ಬೇಕ್ರಿ. ಇವು ನಮ್ಮ ಬೇಡಿಕೆಗಳು ಅದಾವ್ರಿ. ಇದೆಲ್ಲ ಈಡೇರಿಸ್ಬೇಕಂತ ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ನಾವು ಕೊಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಯಾವ ಸೌಲಭ್ಯ ಕೊಡ್ತಾ ಇಲ್ಲ. ರಾಜ್ಯ ಸರ್ಕಾರದವರು ಅವರು ಕಮ್ಮಿ ಪಗಾರ ಕೊಡ್ತಿದ್ದಾರೆ. ನಮ್ಗೆ ವೇತನ ಸಾಲ್ತಾ ಇಲ್ಲ. ಎಲ್ಲ ಬೆಲೆ ಏರಿಕೆ ಆಗ್ಬಿಟ್ಟೈತಿ. ಈ ದಿನ ನಾವು ಹೆಂಗ್ ಮಾಡ್ಬೇಕಪ್ಪ ಅನ್ನೋದು, ನಮ್ಮ ಮಕ್ಕಳ ಮರಿ, ನಮ್ಮ ಮಕ್ಕಳ ಕುಡುಕರ ಗಂಡ್ರು, ಕುಡುಕ ಮಕ್ಕಳು, ಹಿಂಗೆಲ್ಲ ಜೀವನ ಸಂಭಾಷ ನಮ್ಗೆ ಸಾಕ್ಬೇಕಾದ್ರೆ ಭಾಳ ಕಷ್ಟ ಆಗ್ಬಿಟ್ಟೈತ್ರಿ. ಅದಕ್ಕೆ ಮುನ್ನೆಚ್ಚರಿಕೆ ಕೊಡ್ತೀವಿ. ಮುಂದಿನ ಇದರಲ್ಲಿ ನಮ್ಗೆ ವೇತನ ಹೆಚ್ಚು ಮಾಡ್ತಿದ್ರೆ, ಎಲ್ಲ ಸವಲತ್ತು ನಮ್ಗೆ ಕೊಟ್ಟಿದ್ರೆ ಮುಂದಿನ ಕಾರ್ಯಕ್ರಮ ಉಗ್ರ ಹೋರಾಟ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ವರ್ಗಾವಣೆ ಮಾಡಿ ಮುಖ್ಯ ಅಡಿಗೆಯವರು ಹಾಗೂ ಮುಖ್ಯ ಗುರುಗಳ ಹೆಸರು ಖಾತೆ ಬದಲಾವಣೆ ಇರ್ಬೇಕ್ರಿ. ಆಮೇಲೆ ನಮಗೆ ಪಗಾರ, ನಮ್ಗೆ ವೇತನ ಭಾಳ ಕಮ್ಮಿ ಐತ್ರಿ. 3700 ರೂಪಾಯಿದಾಗ ನಾವೆಲ್ಲರೂ ಕಾರ್ಮಿಕರು ದುಡಿತಾ ಇದೀವಿ. ಅದಕ್ಕೆ ನಮ್ಗೆ ಇಷ್ಟು ವೇತನ ಸಾಲ್ತಾ ಇಲ್ಲ. ಅದಕ್ಕಾಗಿ ನಮಗೆ ವೇತನ ಜಾಸ್ತಿ ಮಾಡಬೇಕು. ಇನ್ನೂ ಒಂದು ಏನಪ್ಪಾ ಅಂದ್ರೆ, ನಾವು ಈಗ 8 ತಾಸು, 6 ತಾಸು ಗಂಟೆ ನಾವು ಸ್ಕೂಲ್ದಲ್ಲಿ ಕೆಲಸ ಮಾಡ್ತೀವಿ. ಸರ್ಕಾರದವ್ರ ಕಣ್ಣಿಗೆ ನಾವು 4 ತಾಸು ಮಾಡ್ತೀವಿ ಅಂತ ನಮಗೀಗ ಅವ್ರ ಗಮನಕ್ಕೆ ಬಂದೈತ್ರಿ. ಈಗ ಅದನ್ನ ನಮಗೆ ಏನೈತ್ರಿ, ಟೈಮಿಂಗ್ ಚೇಂಜ್ ಮಾಡಿ ನಾವು 8 ತಾಸು ದುಡಿತೀವಿ ಅಂತೇಳಿ ನಮ್ಗೆ ಗೌರ್ಮೆಂಟ್ ಅವ್ರು ನಮ್ಗೆ ಆದೇಶ ಕೊಡ್ಬೇಕು. ಇನ್ನೂ ಕೆಲವು ಬೇಡಿಕೆ ಅದಾವ್ರಿ, ಅವೆಲ್ಲ ನಮ್ಗೆ ನೀವು ಮ್ಯಾಕ್ ಕಳ್ಸಿದ್ರೆ ನಾವು ಭರವಸೆ ಇದ್ದೇವೆ.
ಸಂಯೋಜಕ ಜಮಖಂಡಿ ತಾಲೂಕು ಸಮಿತಿ ಮತ್ತು ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ನೌಕರರ ಸಂಘ. ಸೊ ಈ ಬಿಸಿಯೂಟ ನೌಕರರ ಸಂಘದ ಸುಮಾರು 29 ಮನವಿಗಳನ್ನ ಒಳಗೊಂಡು, ಪಾಯಿಂಟ್ಸ್ಗಳನ್ನ ಒಳಗೊಂಡು ಮನವಿ ಸಲ್ಲಿಸಿದ್ದಾರೆ. ನಂತರ ಗ್ರಾಮ ಪಂಚಾಯತ್ ನೌಕರರ ಸಂಘದ ಸುಮಾರು ಐದು ಮನವಿಗಳನ್ನ ಇವತ್ತು ನಮಗೆ ಸಲ್ಲಿಸಿದ್ದಾರೆ. ಸೊ ಆದಷ್ಟು ಬೇಗ ಇವು ನಮ್ಮ ಹಂತದಲ್ಲಿ ಬಗೆಹರಿಯೋದು ನಾವೇ ಬಗೆಹರಿಸ್ತೇವೆ, ಇಲ್ಲ ಮೇಲಾಧಿಕಾರಿಗಳ ಗಮನಕ್ಕೆ ತಂದು, ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಆದಷ್ಟು ಬೇಗ ಈ ನಿಮ್ಮ ಎಲ್ಲ ಮನವಿಗಳ ಅಂಶಗಳ ಕುರಿತು ಸರ್ಕಾರ ಬೆಳಕು ಚೆಲ್ಲಲಿ ಅಂತ ಹೇಳಿ ನಾನು ಕೂಡ ಪ್ರಯತ್ನ ಪಡ್ತೇನೆ. ಅದೇ ರೀತಿ ಇಲ್ಲಿವರೆಗೂ ಶಾಂತ ರೀತಿಯಿಂದ ಒಂದು ಪ್ರತಿಭಟನೆಯನ್ನು ಕೈಗೊಂಡು ಮನವಿ ಸಲ್ಲಿಸೋದಕ್ಕೆ ನಾನು ತಾಲೂಕು ಆಡಳಿತ ನಿಮ್ಮಿಬ್ಬರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.